ನಮಸ್ಕಾರ ಆತ್ಮೀಯರೇ, ಇವತ್ತು ನಮ್ಮ ಜೊತೆಯಲ್ಲಿ ಗಿರಿಜಮ್ಮ ಅಂತ ನಮ್ಮ ತಾಯಿ ಸಮಾನರಾದ ಗಿರಿಜಮ್ಮನವರಿದ್ದಾರೆ. ಇವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ಹತ್ರ EECP ಟ್ರೀಟ್ಮೆಂಟ್ಗೆ ನಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದರು. ಆವಾಗಿಂದ ಇವಾಗ ಸಿಂಗಾಪುರಿಂದ ಇವಾಗ ಮತ್ತೆ ಟ್ರೀಟ್ಮೆಂಟಿಗೆ ಅಂತ ಬಂದಿದ್ದಾರೆ, ಅಂದರೆ ಡಿಟಾಕ್ಸ್ಗೆ ಫಾಲೋಅಪಿಗೆ ಬಂದಿದ್ದಾರೆ. ಅವ್ರ ಜೊತೆ ಅವ್ರ ಮಗಳಾದ ಮಮತಾ ಅಂತ ಅವರು ಸಿಂಗಾಪುರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ನಮಸ್ಕಾರ.
ಇವರು ಇವರ ಅನುಭವದ ಬಗ್ಗೆ, ಇವರ ಕಾಯಿಲೆ ಏನಿತ್ತು, ಇವರಿಗೆ ನಾವು ಹೇಗೆ ಟ್ರೀಟ್ಮೆಂಟ್ ಮಾಡಿದ್ವಿ, ಅದ್ರ ಜೊತೆ ಅವರು ಹೇಗಿದ್ದಾರೆ, ಈಗ ಯಾತಕ್ಕೆ ಬಂದಿದ್ದಾರೆ, ಅದನ್ನು ಮಮತಾ ಮೇಡಮ್ ಅವರು ಹೇಳ್ತಾರೆ. ಮೇಡಮ್.
ನಮ್ಮ ತಾಯಿಗೆ ಎಂಬತ್ತು ವರ್ಷ ವಯಸ್ಸು. ಅವ್ರಿಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಹಾರ್ಟ್ ಬ್ಲಾಕೇಜ್ ಮೂವತ್ತು ಪರ್ಸೆಂಟ್ ಮೂವತ್ತೆಂಟು ಪರ್ಸೆಂಟು ಡಿಟೆಕ್ಟ್ ಆಗಿತ್ತು. ಸೊ ಬೇರೆ ಜಾಗದಲ್ಲಿ ಟ್ರೀಟ್ಮೆಂಟ್ ಎಲ್ಲ ಕೇಳಿದಾಗ ಅವರು ಸರ್ಜರಿ ಮಾಡಬೇಕು ಅಂತ ಎಲ್ಲ ಹೇಳಿದ್ರು. ಏಯ್ಟಿ ಇಯರ್ಸಲ್ಲಿ ಸರ್ಜರಿ ಮಾಡಿಸಿದ್ರೆ ಬೆಡ್ ರಿಡನ್ ಆಗಿಬಿಡ್ತಾರೆ. ಸೊ ನಮ್ಗೆ ಅದು ಇಷ್ಟ ಇರಲಿಲ್ಲ. ಹಾಗಾಗ್ಬಿಟ್ಟು ತುಂಬ ರಿಸರ್ಚ್ ಎಲ್ಲ ಮಾಡಿದಾಗ ಡಾಕ್ಟರ್ ಯೋಗೇಶ್ ಅವರು ನಮಗೆ ಪರಿಚಯ ಆದರು. ಹೀಗೆ ರೆಫರೆನ್ಸ್ ಮೂಲಕ ಮುಂಚೆ ನಮ್ಮನೆಯಲ್ಲಿ ರಿಲೇಟಿವ್ಸ್ ಯಾರೋ ಮಾಡಿಸಿದ್ರು, ಅವ್ರ ಮೂಲಕ.
ಓಂ ಪ್ರಕಾಶ್ ತೆಲ್ಕರ್ ಅಂತ ಮೇಡಮ್,
ಹಾಂ, ಓಂ ಪ್ರಕಾಶ್ ತೇಲ್ಕರ್ ನಮ್ಮ ಸೋದರ ಮಾವ ಅವರು. ಅವರು ಮಾಡಿಸಿದ್ರು ಮುಂಚೆ ಮೈಸೂರಲ್ಲಿ ಡಾಕ್ಟರ್ ಯೋಗೇಶ್ ಅವ್ರ ಹತ್ರ. ಅವ್ರು ರೆಫರೆನ್ಸ್ ಕೊಟ್ಟರು. ರೆಫರೆನ್ಸ್ ಕೊಟ್ಟಾದ್ಮೇಲೆ ನಾವು ಇಲ್ಲಿ ಬಂದು ಅವ್ರ ಜೊತೆ ಮಾತಾಡಿದ್ವಿ. ಮಾತಾಡಿದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತು. ಯಾಕಂದರೆ ನಮ್ಮ ಡಾಕ್ಟರ್ ಯೋಗೇಶ್ ಅವರು ಟ್ರೀಟ್ಮೆಂಟ್ ಮಾಡೋದು ಒಂದು ಜಾಗದಲ್ಲಿ ಇದ್ದರೆ ಎಲ್ಲರೂ ಟ್ರೀಟ್ಮೆಂಟ್ ಮಾಡ್ತಾರೆ, ಆದರೆ ನಮ್ಮ ಡಾಕ್ಟರ್ ಯೋಗೇಶ್ ಅವ್ರ ಹತ್ರ ಬಂದಾಗ ನಮಗೆ ತುಂಬ ಸಮಾಧಾನ ಆಗಿದ್ದೇನು ಅಂತಂದರೆ, ಅವರು ಇದೆಲ್ಲ ಏನು ದೊಡ್ಡ ವಿಷಯ ಅಲ್ಲ, ಕ್ಯೂರಬಲ್ಲು ಅಂತ ಫಸ್ಟು ಸಮಾಧಾನವಾಗಿ ಮಾತಾಡಿದ್ರು, ಒಂದು ಭರವಸೆ ಕೊಟ್ಟರು. ಸೊ ಹಾಗಾಗಿ ನಾವು ಟ್ರೀಟ್ಮೆಂಟ್ ಇಲ್ಲೇ ಕಂಟಿನ್ಯೂ ಮಾಡಿದ್ವಿ. ಒಂದು thirty five sittings E E C P ತೊಗೊಂಡ್ವಿ, ಆಮೇಲೆ ಚಿಲೇಷನ್ನು ತೊಗೊಂಡ್ವಿ. ಅದು ತಗೊಂಡು ಆದಮೇಲೆ ಇಂಪ್ರೂವ್ಮೆಂಟ್ಸ್ ತಾನಾಗೆ ಕಾಣ್ತಾ ಬಂತು. ಸಿಕ್ಸ್ ಮಂತ್ಸ್ ಟ್ರೀಟ್ಮೆಂಟು ಮುಗಿದ್ಮೇಲೆ ಬ್ಲಾಕೇಜಸ್ ಎಲ್ಲ ಓಪನ್ ಆಗಿತ್ತು. ಸೊ ಹಾಗಾಗ್ಬಿಟ್ಟು ಟ್ರೀಟ್ಮೆಂಟ್ ತಗೊಂಡ್ವಿ ಅಂತಾನೆ ಅನ್ನಿಸ್ಲಿಲ್ಲ. ಯಾಕಂದರೆ ಅದ್ರದ್ದು ಸೈಡ್ ಎಫೆಕ್ಟ್ಸು ಅಥವಾ ಈ ಸರ್ಜರಿಯಿಂದ ಆಗಬೇಕಾಗಿರೋ ಏನೇನು ರಿಸ್ಕ್ಸ್ ಇರುತ್ತೆ ಅದು ಯಾವುದೂ ಇರಲಿಲ್ಲ.
ರಿಸ್ಕ್ಸ್.
ಎಲ್ಲ ನಾರ್ಮಲ್ ಆಗೇ ಇತ್ತು. ಊಟ ಎಲ್ಲ ನಾರ್ಮಲ್ಲು, ಸ್ಕೆಡ್ಯೂಲ್ಸ್ ನಾರ್ಮಲ್ಲು. ಏನು ಅಂತಂದರೆ ಒಂಚೂರು ಹುಷಾರಾಗಿ ಫಾಲೋ ಮಾಡಬೇಕು, ನೀರು ಜಾಸ್ತಿ ಕುಡಿಯೋದು ಮತ್ತು ಡಯಟ್ನ ಕರೆಕ್ಟಾಗಿ ಫಾಲೋ ಮಾಡೋದು, ಇದಿಷ್ಟೇ ಮಾಡಿದ್ವಿ. ಇವಾಗ ಪ್ರಾಬ್ಲಮ್ ಏನೂ ಇಲ್ಲ. ಇವಾಗ ಸುಮ್ಮನೆ ಇಯರ್ಲಿ ಒನ್ಸ್ ಮೇಂಟೆನೆನ್ಸ್ ಅಂತ ಹೇಳ್ಬೋದು. ಶಾರ್ಟ್ಕಟ್ಟಲ್ಲಿ ಹೇಳಬೇಕು ಅಂತಂದರೆ ಆ ಮೇಂಟೆನೆನ್ಸ್ಗೆ ಅಂತ ಬಂದಿದ್ದೀವಿ ಇವಾಗ.
ಓಕೆ ಅಮ್ಮ, ನಿಮಗೆ ಅವಾಗೂ ಇವಾಗೂ ಒಂದು ವರ್ಷ ಆದಮೇಲೆ ಯಾವುದಾದ್ರೂ ಪ್ರಾಬ್ಲಮ್ ECP ತೊಗೊಂಡು ನಾವು ಡಿಟಾಕ್ಸ್ ಥೆರಪಿ ಮಾಡಿ ಆದಮೇಲೆ ನಿಮಗೇನಾದ್ರೂ ಒಂದು ವರ್ಷದೊಳಗಡೆ ನಿಮಗೇನಾದರೂ ತೊಂದರೆ ಕಾಣಿಸ್ಕೊಳ್ತಾ ಅಥವಾ ನಿಮಗೇನಾದ್ರೂ ಅನ್ನಿಸ್ತಾ ಇದೆಯಾ? ಮತ್ತು ಯಾತಕ್ಕೆ ಸುಮ್ಮನೆ ನಾನು ಬಂದು ಮೀಟ್ ಮಾಡಿದ್ರಿ?
ಏನೇನೂ ತೊಂದರೆ ಇಲ್ಲ, ಏನೂ ಇಲ್ಲ, ಎಲ್ಲ ತುಂಬ ಚೆನ್ನಾಗಾಯ್ತು ಎಲ್ಲ.
ಹ್ಞೂ ಮುಂಚೆ ಏನಾಗ್ತಾ ಇತ್ತು ನಿಮಗೆ?
ಎದೆಯಲ್ಲಿ ನೋವು ಬರೋದು,
ಹ್ಞೂ
ಎಲ್ಲಿ ಒಂಥರ ಸುಸ್ತಾದಂಗೆ ಆಗೋದು,
ತಲೆ ಸುತ್ತಿರ್ತಿತ್ತಾ?
ಮೆಟ್ಲು
ತಲೆ ಸುತ್ತೋದು,
ಹ್ಞೂ
ಮೆಟ್ಲು ಹತ್ಬೇಕಾರೆ
ಮೆಟ್ಲು ಹತ್ತಕ್ಕೆ ಬರ್ತಾ ಇರಲಿಲ್ಲ, ಹಂಗಾಗೋದು.
ಓಕೆ. ಸೊ ಈ ಈಗ
ಈ ಟ್ರೀಟ್ಮೆಂಟ್ ಇನ್ನೂ ಕೊಡ್ತಾ ಕೊಡ್ತಾ ಇದ್ದಂಗೆ ನನಗೆ ಮೆಟ್ಲು ಇಳಿಯೋದು ಹತ್ತೋದು ಎಲ್ಲ ಬಂದ್ಬಿಡ್ತು.
ಹೌದು ಹೌದು ಹೌದು
ಅರುಣ್ ತೋರಿಸ್ಲಿಲ್ವಾ ನಿಮಗೆ? ಹಾಂ, ಆವಾಗಲೇ ತಗೊಳ್ತಾ ಇದ್ದೆ ಟ್ರೀಟ್ಮೆಂಟ್, ಆವಾಗಲೇ ಮೆಟ್ಲು ಇಳಿಯೋದು ಹತ್ತೋದು ಎಲ್ಲ ಮಾಡ್ತಿದ್ದೆ.
ಒಂದು ಆರು ಸೀಟಿಂಗ್ಸಲ್ಲೇ ನಮಗೆ ಡಿಫ್ರೆನ್ಸ್ ಕಾಣಿಸೋದು ಶುರು ಆಯಿತು. ಮುಂಚೆ ಮೆಟ್ಲು ಹತ್ತಕ್ಕಾಗ್ತಿರ್ಲಿಲ್ಲ, ಹತ್ತಿದ್ರೆ ತುಂಬ ಒಂಥರ ಮೇಲೆ ಸುಸ್ತಾಗೋದು ಮತ್ತು ಮೇಲುಸಿರು ಬರೋದು, ಆಗ್ತಾ ಇಲ್ಲ ಅನ್ಸೋದು.
ಸುಸ್ತು
ಆದರೆ ಸಿಕ್ಸ್ ಸೀಟಿಂಗ್ಸ್ ಅಷ್ಟರಲ್ಲೇ ನಮಗೆ ತುಂಬ ಇಂಪ್ರೂವ್ಮೆಂಟ್ ಕಾಣಿಸ್ತು. ಅವರೇ ತಾನಾಗೇ ಹತ್ತಕ್ಕೆ ಶುರು ಮಾಡಿದ್ರು. ಏನು ಸಪೋರ್ಟ್ ಇಲ್ದಂಗೆ, ಯಾರು ಸಪೋರ್ಟ್ ಇಲ್ದೇನೂ ಅವರು ಹತ್ತಕ್ಕೆಲ್ಲ ಶುರು ಮಾಡಿದ್ರು. ಈಗಲೂ ಅಷ್ಟೇ, ಏನೇನೋ ಅವ್ರಿಗೇನು ನಾವು ಕೈ ಹಿಡ್ಕೊಂಡು ನಡೆಸ್ಬೇಕು ಮಾಡಿಸ್ಬೇಕು ಅಂತ ಅನ್ನೋ ಅಂಥದ್ದು ಏನೂ ಇಲ್ಲ, ತಾನಾಗೆ ಅವರೇ ಮಾಡ್ಕೊಳ್ತಾರೆ.
ಏನಿಲ್ಲ.
ಇವಾಗ ಎಂಬತ್ತೆರಡು ವರ್ಷ ಕ್ಕೆ ಕಾಲು ಇಟ್ಟಿದ್ದಾರೆ ಈ ವರ್ಷದಿಂದ. ಹಾಗೆ ವರ್ಷ ವರ್ಷ ಡಾಕ್ಟರ್ ಹೇಳಿದ ಥರನೇ ಒಂದ್ಸಲಿ ಬಂದು ನಾವು ಮೇಂಟೆನೆನ್ಸ್ಗಾಗಿ ಬಂದು ಒಂದು ಸೀಟಿಂಗ್ ತಗೊಂಡು ಹೋಗ್ತೀವಿ.
ಓಕೆ.
ಸೊ
ಸೊ ಜನಗಳಲ್ಲಿ ಒಂದು ತಪ್ಪು ಅಭಿಪ್ರಾಯ ಇದೆ, EECP ಅಂದರೆ ಏನು, ಸ್ಟಂಟ್ ಹಾಕಿದ ಹಾಕಿದಾಗ ಓಪನ್ ಆಗುತ್ತೆ, ಬೈಪಾಸ್ ಮಾಡಿದಾಗ ಅದರಿಂದ ಇದಾಗುತ್ತೆ, ಅದಿಲ್ಲಿದ್ದು ಬರೀ ಮಷೀನಲ್ಲಿ ಜಸ್ಟ್ ಪುಷ್ ಮಾಡಿದರೆ ಹೆಂಗೆ ಅಂತ. ಇದು ಕಾಮನ್ ಆಗಿ ಸಾಮ ಸರ್ವೇ ಸಾಮಾನ್ಯ ಜನಗಳು ಕೇಳೋಂಥ ಕ್ವಶನ್.
ಹೌದು,
ಆದರೆ ಈ EECPಯಿಂದ ಎಷ್ಟು ವರ್ಕ್ ಆಗುತ್ತೆ, ಆ ಡಯಾಸ್ಟೋಲಿಕ್ ಪ್ರೆಷರಲ್ಲಿ ಆಂಜಿಯೋಜೆನಿಸಿಸ್ ಆಗೋದು, ಏನು ಬ್ಲಾಕೇಜ್ ಅಂತಂತ ಏನು ಹೇಳ್ತೀವೋ ಕೊಲ್ಯಾಟ್ರಲ್ಸ್ ಅಂತ, ಬ್ಲಾಕೇಜ್ ಓಪನ್ ಆಗೋದಿದ್ರೂ ಅದು ಓಪನ್ ಕೊಲ್ಯಾಟ್ರಲ್ಸ್ ಅಂತ ಓಪನ್ ಆಗೋದು, ಆಂಜಿಯೋಜೆನಿಸಿಸ್ ಅಂತ ಆಗೋದ್ರಿಂದ ಆಟೋಮೆಟಿಕಲಿ ಪೇಷಂಟ್ಸ್ಗಳಿಗೆ ಭಾಳ ರಿಲೀಫ್ ಸಿಕ್ಕುತ್ತೆ. ಸೊ ಸ್ಟಂಟು ಅಥವಾ ಬೈಪಾಸ್ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಅಮ್ಮನಿಗೇನಾಯಿತು ಅಂತಂದರೆ ಆರನೇ ಸಿಟ್ಟಿಂಗಿಂದಲೇ ಅವ್ರಿಗೆ ಆ ಒಂದು ಕಾನ್ಫಿಡೆನ್ಸ್ ಅನ್ನೋದು ಬಂತು. ನಾವು ಕೊಡೋ ಟ್ರೀಟ್ಮೆಂಟ್ಗಿಂತಲೂ ಅವರ ಆತ್ಮವಿಶ್ವಾಸ ಭಾಳ ಮುಖ್ಯ, ಅದನ್ನು ಇವ್ರು ತೋರಿಸಿದರು. ಆಮೇಲೆ ಎರಡನೇದಾಗಿ ಅವರು ಊಟ ಮಾಡೋದ್ರಲ್ಲೇ ಆಗಲಿ ಅಥವಾ ನಮ್ಮ ಆ ರೆಗ್ಯುಲ್ಯಾರಿಟಿ ಅನ್ನೋದು, ದಿವಸ ಬರೋದು, ಆ ಟ್ರೀಟ್ಮೆಂಟ್ ತೊಗೊಳ್ಳೋದು, ನಮ್ಮ ಜೊತೆ ಎಲ್ಲ ಖುಷಿ ಖುಷಿಯಾಗಿರೋದು, ನಮ್ಮನ್ನೆಲ್ಲ ರೇಗಿಸೋದು, ಈ ಥರ ಎಲ್ಲ ಮಾಡಿರೋದ್ರಿಂದ ಅವ್ರಿಗೆ ಆ ಸಂತೋಷದ ಜೊತೆ ಅದು ಎರಡನೇದಾಗಿ ನಿಮ್ಮ ಪರಿಶ್ರಮ, ಅವರ ನೀವು ತೋರಿಸಿರುವಂಥ ಅವ್ರಿಗೆ ಕರೆಕ್ಟ್ ಟ್ರೀಟ್ಮೆಂಟನ್ನು ಅವರು ಫಾಲೋ ಅಪ್ ಮಾಡ್ಕೊಂಡ್ಬಂದಿದ್ದಾರೆ. ಆದ್ದರಿಂದ ಬಹಳವಾಗಿ ಭಾಳ ಬೇಗವಾಗಿ ಅವ್ರಿಗೆ ಗುಣಮುಖರಾದರು. ಸೊ ನೀವು ಈ ಟ್ರೀಟ್ಮೆಂಟ್ ಬಗ್ಗೆ, ನಮ್ಮ HEART Medical Centre ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಜನರಿಗೆ?
ನಾನು ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀವು ಮಾಡೋ ಪರಿಶ್ರಮ, ನೀವು ಬೇರೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ದುಡ್ಡು ಖರ್ಚು ಮಾಡೋಕ್ಕೆ ನೀವು ರೆಡಿಯಾಗಿರ್ತೀರ. ದುಡ್ಡು ಖರ್ಚು ಮಾಡೋದು ಒಂದು ಜಾಗದಲ್ಲಾದರೆ ನೀವು ಪರಿಶ್ರಮ ಪಡೋದೇನು ತಪ್ಪೋದಿಲ್ಲ. ಟೈಮು, ನಿಮ್ಮ ಟೈಮು ಸ್ಪೆಂಡ್ ಮಾಡ್ತೀರಾ, ಪೇಷಂಟ್ನನ್ನು ಕರ್ಕೊಂಡು ಗುಣಮುಖವಾಗಲಿ ಅಂತ ನೀವು ನೋಡ್ತಾ ಇರಬೇಕಾದ್ರೆ ನಿಮಗೆ ಆಪ್ರೇಷನ್ ಮಾಡಿದ್ರೆ ಮಾತ್ರ ಸರಿಯಾಗತ್ತೆ ಅನ್ನೋದು ಒಂದು ತಪ್ಪು ಕಲ್ಪನೆ. ಅದು ಆ ತಪ್ಪು ಕಲ್ಪನೆನ ಯಾವತ್ತೂ ಮನ್ಸಲ್ಲಿ ಇಟ್ಕೊಂಡು ನಾವು ಹೋಗ್ಬಾರ್ದು, ಬೇರೆ ರೀತಿನೂ ಪ್ರಯತ್ನ ಮಾಡಿ ನೋಡಬೇಕು. ಯಾ ಇವಾಗ ಹಾರ್ಟ್ ಅನ್ನೋದು ಹಾರ್ಟು ಕಿಡ್ನೀಸು ಅಥವಾ ಬೇರೆ ಯಾವುದಾದ್ರೂ ಅದು ಒಂಥರ ಸೂಕ್ಷ್ಮ ಅಂಗಗಳು. ಅದನ್ನ ಬೇರೆಯವ್ರು ಅದನ್ನ ಕುಯ್ದು ಸರಿ ಮಾಡ್ತಾರೆ ಅಂತ ಯಾವ ರೀತಿ ಅದು ನಮ್ಮ ಮನ್ಸಿಗೆ ಅದು ಒಪ್ ಒಪ್ಕೊಳ್ತೀರಾ ನೀವು? ನನ್ಗೆ ಅರ್ಥ ಆಗಲ್ಲ. ಯಾವ ರೀತಿಯ ಒಂದು ಹಾರ್ಟ್ ಕೈ ಹಾಕ್ದೇನೆ ಅದನ್ನ ಸರಿ ಮಾಡೋದು. ಇವಾಗ ನಮ್ಗೆ ದೇವ್ರು ಎರಡು ಕಿವಿ ಎರಡು ಕಣ್ಣು ಎಲ್ಲ ಕೊಟ್ಟಿದ್ದಾರೆ. ಡಾಕ್ಟ್ರು ನನಗೆ ಫಸ್ಟ್ ಅರ್ಥ ಮಾಡಿಸಿದ್ದು ಅದೇನೆ. ಹೇಗೆ ಅಂತಂದ್ರೆ ನಮ್ಗೆ ಎರಡು ಕಣ್ಣು ಎರಡು ಕಿವಿ ಎರಡು ಕೈ ಎರಡು ಕಾಲು ಹೇಗಿದೆ, ಹಾರ್ಟ್ ಆ ಥರ ಎರಡು ಕೊಟ್ಟಿಲ್ಲ. ಆದ್ರೆ ಹಾರ್ಟಲ್ಲಿ ಪೈಪ್ಸ್ ಎರಡು ಕೊಟ್ಟಿದ್ದಾರೆ. ಆದ್ರೆ ಅದನ್ನ ಪೂರ್ತಿಯಾಗಿ ನಾವು ಉಪಯೋಗಿಸ್ಕೊಳ್ದೆ ಇರೋದ್ರಿಂದ ಒಂದು ಯಾವಾಗ್ಲೂ ಯಾವಾಗ್ಲೂ ಬಂದಾಗಿರತ್ತೆ, ಇನ್ನೊಂದು ಕೆಲಸ ಮಾಡ್ತಾ ಇರತ್ತೆ. ಇವಾಗ ಒಂದನೇದೇ ಫಸ್ಟು ಕೆಲಸ ಮಾಡದೆ ನಿಂತ್ಬಿಟ್ರೆ ಎರಡನೇದು ಓಪನ್ ಮಾಡಕ್ಕೆ ದಾರಿ ಇದೆ ಅನ್ನೋದನ್ನ ಡಾಕ್ಟರ್ ಯೋಗೇಶ್ ನಮಗ್ ತೋರ್ಸ್ಕೊಟ್ರು. ತೋರ್ಸ್ಕೊಟ್ರು ಹೇಗೆ ಅಂದ್ರೆ ಅವರ ಟ್ರೀಟ್ಮೆಂಟ್ ಅಲ್ಲಿ ನಂಬಿಕೆ ಇಟ್ವಿ ನಾವು, ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡ್ವಿ, ಹಂಗೇನೆ ಅವ್ರಿಗೆ ನಮ್ಮ ತಾಯಿಗೆ ಗುಣಮುಖ ಆಯ್ತು. ಆ ಹೇಗೆ ಬ್ಲಾಕೇಜಸ್ ಇತ್ತು ಅದೆಲ್ಲ ಕ್ಲಿಯರ್ ಆಯ್ತು. ಕ್ಲಿಯರ್ ಆಗ್ಬಿಟ್ಟು ರಕ್ತ ಚಲನೆ ಇವಾಗ ಕ್ಲಿಯರ್ ಆಗಿದೆ. ಅದು ಅಲ್ದೇ ನಾವ್ ಇಲ್ಲಿ ಬಂದಾಗ ಬೇರೆ ಪೇಷಂಟ್ಸ್ನ ನೋಡಿದ್ವಿ. ನಮ್ಮ ತಾಯಿದು ಮೂವತ್ತೆಂಟು ಪರ್ಸೆಂಟ್ ಇತ್ತು, ಅದಕ್ಕೆ ನಾವು ಹೆದರ್ಕೊಂಡ್ಬಿಟ್ಟಿದ್ವಿ. ಬೇರೆಯವರೆಲ್ಲ ಎಂಬತ್ತು ಪರ್ಸೆಂಟ್ ಇಟ್ಕೊಂಡು ಬಂದಿದ್ರು. ಆ ಹೌದು ಹೌದು ಅವ್ರ ಜೊತೆನೂ ಮಾತಾಡಿದ್ವಿ ನಾವು.
ಗೋಪಾಲ್ ಅಂತ ಒಬ್ರು ಪೇಷಂಟ್ ಅವರು, ತಮಿಳ್ನಾಡು ಪೇಷಂಟ್.
ಆಮೇಲೆ ಅವರು ಆಲ್ರೆಡಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು. ಅವ್ರ ಜೊತೆ ಮಾತಾಡಿದಾಗ ಎಂಬತ್ತು ಪರ್ಸೆಂಟ್ ಇದ್ದಿದ್ದು ಇವಾಗ ಏನೂ ಇಲ್ಲ, ನಮ್ಗೆ ಕಮ್ಮಿ ಆಗಿದೆ ಅಂತ.
ಕೇರಳದಿಂದ ಕೇರಳದಿಂದ ಬಂದ ಹುಡುಗನಿಗೆ ಏನೂ ಆಗಲ್ಲ ನೀವು ಎಂಡು ಅಂತಂದಿದ್ರು.
ಹೌದು,
ಹೌದು, ಸತೀಶ್ ಅಂತ.
ಕೇರಳ.
ಅವ್ರ ಹಾರ್ಟ್, ಹೌದು, ಅವ್ರಿಗೂ ಏನು ಮಾಡೋಕ್ಕಾಗಲ್ಲ ಅಂತ ಬೇರೆಯವರೆಲ್ಲ ಬೇರೆ ಮೆಡಿಕಲ್ ಟ್ರೀಟ್ಮೆಂಟಲ್ಲಿ ಬೇ ಆಗದೇ ಇಲ್ಲ ಅಂತ ಕೈ ಎತ್ಬಿಟ್ಟಿದ್ರು. ಇವಾಗ ಡಾಕ್ಟರ್ ಇದು ಫಂಕ್ಷನಲ್ ಟ್ರೀಟ್ಮೆಂಟ್ ಅಂತ ಏನು ಬಂದಿದೆ, ಇದು ಹೊಸದ್ದು. ಇದರಲ್ಲಿ ಏನು ಸರ್ಜರಿ ಮಾಡಬೇಕಿಲ್ಲ, ಅಷ್ಟೊಂದು ನೀವು ಹೋಗ್ಬಿಟ್ಟು ದುಡ್ಡು ಸುರಿಬೇಕಾಗಿಲ್ಲ, ಸ್ಟಂಟ್ ಹಾಕಿಸಿ ಬೆಡ್ಡಲ್ಲಿ ಬೆಡ್ ರಿಡನ್ ಮಾಡಬೇಕಾಗಿಲ್ಲ. ನಾರ್ಮಲ್ ಆಗಿರೋ ಯಾವ ಲೈಫ್ ಸ್ಟೈಲ್ ಇದೆ ಅದೇ ಥರನೇ ಇರ್ಬೋದು. ನೀವು ಅಲ್ಲೂ ಟೈಮ್ ಹಾಕ್ತೀರಾ, ದುಡ್ಡು ಹಾಕ್ತೀರಾ. ಇಲ್ಲಿ ಒಂದು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಡಾಕ್ಟರ್ ಮೇಲೆ ಭರವಸೆ ಇಡಿ. ಪ್ಲಸ್ ನಿಮಗೆ ಮಾ ಏನು ಮಾಡಕ್ಕೆ ಹೇಳಿದ್ದಾರೆ ಅದನ್ನು ಫಾಲೋ ಮಾಡಿ, ಡಯಟ್ ಫಾಲೋ ಮಾಡಿ, ನೀರು ಜಾಸ್ತಿ ಕುಡೀರಿ, ಕರೆಕ್ಟ್ ಟೈಮಿಗೆ ಟ್ರೀಟ್ಮೆಂಟ್ ಬಂದು ತಗೊಳ್ಳಿ. ಎಷ್ಟು ಸೀಟಿಂಗ್ಸ್ ಹೇಳ್ತಾರೆ ಡಾಕ್ಟರ್ ಅಷ್ಟು ಸೀಟಿಂಗ್ಸ್ ತಗೊಳ್ಳಿ. ಫಸ್ಟು ಎಲ್ಲದಕ್ಕೂ ಎಲ್ಲದಕ್ಕಿಂತ ಜಾಸ್ತಿ ನಂಬಿಕೆ ಬೇಕು. ನಂಬಿಕೆ ಅಂದರೆ ಕಣ್ಮುಚ್ಕೊಂಡು ನಂಬಿ ಅಂತ ಹೇಳ್ತಿಲ್ಲ, ಅರ್ಥ ಮಾಡ್ಕೊಳ್ಳಿ ಯಾವ ರೀತಿ ಕೆಲಸ ಮಾಡುತ್ತೆ ಟ್ರೀಟ್ಮೆಂಟು, ಯಾಕೆ ಕೆಲಸ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ. ಮಾಡಿಕೊಂಡು ಡಾಕ್ಟರ್ ಯೋಗೇಶ್ ಅವ್ರ ಹತ್ರ ಕನ್ಸಲ್ಟ್ ಮಾಡಿ, ಮಾಡಿಬಿಟ್ಟು ಅವರು ಅವರ ರೀತಿ ಒಂದು ಕನ್ಸಲ್ಟೇಷನ್ ಏನಿದೆ, ನೀವು ಬಂದಾಗ ಒಂದ್ಸಲಿ ಅವ್ರ ರಿಪೋರ್ಟ್ ತೆಗೆದು ನಿಮ್ಮ ಕೈಲಿ ಕೊಡ್ತಾರೆ ಯಾವ ಸಿಚುವೇಶನಲ್ಲಿ ಇದ್ದೀರಾ ಅಂತ.
ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ಮತ್ತೆ ಅವ್ರು ರಿಪೋರ್ಟ್ ಚೆಕ್ ಮಾಡ್ತಾರೆ. ನೀವು ಬೇಕಾದ್ರೆ ಅದಾದಮೇಲೆ ಟ್ರೀಟ್ಮೆಂಟ್ ಮಾಡಾದ್ಮೇಲೆ ನಮ್ಮ ಸೋದರ ಮಾವ ಇಲ್ಲಿ ಡಾಕ್ಟರ್ ಯೋಗೇಶ್ ಅವ್ರ ಹತ್ರ ಟ್ರೀಟ್ಮೆಂಟ್ ಮಾಡಿಸಿ ಮತ್ತೆ ನಾರಾಯಣ ಹೃದಯಾಲಯಕ್ಕೆ ಹೋಗ್ಬಿಟ್ಟು ಅವ್ರು ಟ್ರೀಟ್ ಚೆಕ್ ಮಾಡಿಸಿದ್ರು. ಆವಾಗ ಮುಂಚೆ ಅವ್ರಿಗೆ ಓಪನ್ ಹಾರ್ಟ್ ಸರ್ಜರಿ ಮಾಡ್ಬೇಕಂತ ಹೇಳ್ದವರು ಈ ಸೆಕೆಂಡ್ ಟೈಮ್ ಇವ್ರ ಹತ್ರ ಟ್ರೀಟ್ಮೆಂಟ್ ತಗೊಂಡು ಹೋಗಿ ಅಲ್ಲಿ ರಿಪೋರ್ಟ್ ತೋರಿಸಿದಾಗ ಏನೂ ಇಲ್ಲ, ಕ್ಲಿಯರ್ ಇದೆ ಅಂತ ಹೇಳ್ಬಿಟ್ಟು ಕಳ್ಸಿದ್ರು.
ಓಕೆ,
ಸೊ ಆ ಥರ ಎಫೆಕ್ಟ್ಸು ನಾವು ಮುಂಚೆ ಇದನ್ನ ರಿಸರ್ಚ್ ಮಾಡಿ ಮಾಡಿಸ್ಕೊಂಡಿರೋರ ಹತ್ರ ಮಾತಾಡಿ ಸಮಾಧಾನವಾದ್ಮೇಲೆ ನಾವು ಟ್ರೀಟ್ಮೆಂಟು ಶುರು ಮಾಡಿ ನಮಗೇನೆ ರಿಸಲ್ಟ್ ಕಾಣಿಸ್ತು ಬರೀ ಆರೇ ಸಿಟ್ಟಿಂಗ್ಸಲ್ಲಿ.
ನಿಮ್ಮ
ಆಪ್ರೇಷನ್ ಮಾಡಿಸ್ಕೊಂಡವರು ಸಹ ಮತ್ತೆ ರಿಪೀಟ್ ಆಗಿ ಇಲ್ಲಿಗೆ ಬಂದು ಇವ್ರ ಹತ್ರ ಮಾಡಿಸ್ಕೊಂಡಿದ್ದಾರೆ.
ಹೌದು, ಒಳ್ಳೆ ಇದನ್ನ ಒಂದು ಇದನ್ನ ಹೇಳಿದ್ರಿ ಮೇಡಮ್, ನೀವು ಭಾಳ ಚೆನ್ನಾಗಿ ಹೇಳಿದ್ರಿ ಮೇಡಮ್. ನೀವು ಇದರಲ್ಲಿ ಸಿಂಗಾಪುರ್ಲಿ ಏನು ವರ್ಕ್ ಮಾಡ್ತಾ ಇದ್ದೀರಿ ಮೇಡಮ್?
ನಾನು ಡಿಜಿಟಲ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಮಾಡ್ತಾ ಇದ್ದೀನಿ. ಸ್ವಂತವಾಗಿ ನಂದೇ ಬಿಸ್ನೆಸ್ ಇರೋದ್ರಿಂದ ನಾನು ಅಲ್ಲಿ ಕನ್ಸಲ್ಟೇಷನ್ ಮಾಡ್ತಾ ಇದ್ದೀನಿ.
ಓಕೆ, ನಿಮ್ಮದು ಓಂ ಪ್ರಕಾಶ್ ತೇಲ್ಕರ್ ಅಂತ. ಆ್ಯಕ್ಚುಲಿ ಅವರು ಶಿವಮೊಗ್ಗದಿಂದ ಮೈಸೂರಲ್ಲಿ ನಾನು ಕ್ಯಾಂಪ್ ಮಾಡಬೇಕಾದ್ರೆ ಮೈಸೂರಲ್ಲಿ ಬಂದು ಅಲ್ಲಿ ಬಂದು ನಾನು ಭೇಟಿಯಾಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ವಿ.
ಹೌದು
ಅದ್ರ ಜೊತೆಗೆ ಒಂದು ಇಪ್ಪತ್ತು ಜನ ಫ್ರೆಂಡ್ಸ್ ಇದ್ದರು ಅವರು.
ಹೌದು
ಎಷ್ಟೋ ಜನ ಆ್ಯಂಜಿಯೋಗ್ರಾಮ್ ಮಾಡೋಕ್ಕಾಗಲಿಲ್ಲಂಥ ಪೇಷಂಟ್ಸ್ಗಳು ನಾವು ನೋಡಿದ್ದೀವಿ. ಯಾಕೆಂದರೆ ಅವರು ಇದಕ್ಕೆ ಆ್ಯಂಜಿಯೋಗ್ರಾಮ್ ಮಾಡಿಸ್ಕೋಬೇಕು ಅನ್ನೋದಕ್ಕೆ ಕ್ವಾಲಿಫೈ ಆಗಿರಲ್ಲ, ಅಂದರೆ ಅವ್ರಿಗೆ ಮಾಡೋಕ್ಕಾಗಲ್ಲ, ಅಷ್ಟು ಚಿಕ್ಕದೇ ಇದಿರುತ್ತೆ ಕೊರೋನರಿ ಆರ್ಟರೀಸ್.
ಹ್ಞೂ ಹೌದು
ಸೊ ಅಂಥ ಪೇಷಂಟ್ಗಳನ್ನ ಅವ್ರನ್ನೆಲ್ಲರನ್ನೂ ಟ್ರೀಟ್ ಮಾಡಿ ಆದಮೇಲೆ ಭದ್ರಾವತಿಲಿ ನಮ್ಮನ್ನು ಇಂಟ್ರ್ಯೂ ತೊಗೊಂಡ್ರು ಆಲ್ ಇಂಡಿಯಾ ರೇಡಿಯೋದವರು. ಜನಗಳಿಗೆ ಒಂದು ಮಾರ್ಗದರ್ಶನವಾಗಿ ಅದನ್ನು ಕೊಡಬೇಕು, ಯಾವುದೇ ಆಗಲಿ, ಯಾವುದೇ ಟ್ರೀಟ್ಮೆಂಟ್ಸ್ ಆಗಿರ್ಬೋದು, ಥೆರಪಿ ಆಗಿರ್ಬೋದು, ಸರ್ಜರಿ ಆಗಿರ್ಬೋದು, ಏನೇ ಆಗಿರ್ಬೋದು. ಬಟ್ ನನ್ನ ಪ್ರಕಾರ ಅದು ಜನಗಳಿಗೆ ಎಷ್ಟು ಪ್ರಯೋಜನವಾಗುತ್ತೆ, ಅಡ್ಡ ಪರಿಣಾಮಗಳಿಲ್ದಲೆ, ಸೈಡ್ ಸೈಡ್ ಎಫೆಕ್ಟ್ಸ್ ಇಲ್ದಲೆ ಅವ್ರಿಗೆ ಎಷ್ಟು ಹುಷಾರಾಗುತ್ತೆ ಅನ್ನೋದು ಮುಖ್ಯ.
ಹ್ಞೂ
ನೋಡಿ, ಒಂದು ಎಕ್ಸಾಂಪಲ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವ್ರಿಗೆ ನಿಮ್ಮ ಸರ್ಜರಿ ಮಾಡಬೇಕು ಅಂತ ಹೇಳಿದ್ರಿ, ನೀವು ಹೇಳಿದ್ರಿ. ಸೊ ಇವ್ರಿಗೆ ಸರ್ಜರಿ ಮಾಡಿಸಿದ್ರೆ, ಫಸ್ಟ್ಗೆ ಮಾಡಿಸಿದ್ರೆ ನಾವೇನು ಮಾಡಿದ್ವಿ, ಫಸ್ಟು ನಾವು ಸರ್ಜರಿ ಮಾಡೋದು ಬೇಡ ಅಂತ ಇ ಸಿ ಪಿ ಕೊಟ್ವಿ.
ಹೌದು.
ಈಗ ಒಬ್ಬೊಬ್ಬರ ತಲೆಯಲ್ಲಿ ಇದು ಆಗಲ್ಲ, ಇದರಲ್ಲಿ ಇದು ಮಾಡಲ್ಲ ಅಂತ ಅನ್ನೋರು ಆಪ್ಷನ್ ಇಟ್ಕೊಂಡಿರ್ಬೋದು, ಏನು ನೆಕ್ಸ್ಟು ಸ್ಟಂಟ್ ಹಾಕ್ಸ್ಕೋಬೋದು ಅಥವಾ ಬೈಪಾಸ್ ಮಾಡ್ಕೋಬೋದು ಅಂತ.
ಹೌದು.
ಅಮ್ಮ ಹೇಳಿದ್ರು, ಈಗಿನ್ನು ಎಷ್ಟೋ ಜನಗಳು ನಮ್ಮ ಹತ್ರ ಬಂದಿದ್ದಾರೆ, ಅವರು ಸ್ಟಂಟ್ ಹಾಕ್ಸ್ಕೊಂಡಿರೋರು, ಬೈಪಾಸ್ ಮಾಡ್ಕೊಂಡಿರೋರು, ಇಂಥವರೆಲ್ಲರೂ ಸಹ ವಾಪಸ್ ಬಂದಿದ್ದಾರೆ.
ಹೌದು.
ಅವ್ರು ಬಂದವ್ರಿಗೆ ಲಾಸ್ಟ್ ಆಪ್ಷನ್, ಅವ್ರಿಗೆ ಈಗ ಮತ್ತೆ ಏನು ಮಾಡ್ತೀರಾ ನೆಕ್ಸ್ಟು?
ಏನು ಮಾಡೋಕ್ಕಾಗಲ್ಲ.
ಸ್ಟಂಟ್ ಹಾಕಕ್ಕೆ ಬರೋಲ್ಲ, ಬೈಪಾಸ್ ಮಾಡೋಕ್ಕೆ ಬರೋಲ್ಲ, ಅಂಥವ್ರಿಗೆ ಏನು option?
ಹೌದು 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 ಹೌದು.
So E C P first option ಆಗಿರುತ್ತೆ, ಲಾಸ್ಟ್ ಆಪ್ಷನ್ ಆಗಿರುತ್ತೆ. ಸೊ ಅದ್ರ ಯಾರ ಪೇಷಂಟ್ ಮೇಲೆ ಅದು ಡಿಪೆಂಡ್ಸ್. ಅವರು ಅವ್ರ ನಂಬಿಕೆ, ಅವರೊಂದು ಇದನ್ನ ಇಟ್ಕೊಂಡ್ರೆ ನಾನು ಖಂಡಿತವಾಗ್ಲೂ ನಾನು ಗುಣ ಆಗುತ್ತೆ ಅಂತಂತ ಖಂಡಿತ ಬಂದರೆ ಅವ್ರಿಗೆ ಖಂಡಿತವಾಗ್ಲೂ ಗುಣ ಮಾಡಿಸಿ ಕಳಿಸ್ಬೋದು. ಆದರೆ ಇದು ಹೆಂಗೆ ಮಾಡುತ್ತೆ, ಏನು ಮಾಡುತ್ತೆ ಸಂಶಯ, ಅದನ್ನು ಆ ಡೌಟನ್ನು ನಾವು ಕ್ಲಿಯರ್ ಮಾಡೋಕ್ಕೆ ನಾವು ಮಾಡಿಕೊಡ್ತೀವಿ. ಸೊ ಇಂಥವೆಲ್ಲವೂ ನಿಮ್ಮಂಥ ಎಜುಕೇಟೆಡ್ಸು, ಅಮ್ಮ ಅವರು ಹೇಳೋವಂಥ ಒಂದು ಉದಾಹರಣೆಗಳು, ಇವೆಲ್ಲವೂ ನಮಗೆ ನಿಜವಾಗ್ಲೂ ನಮಗೆ ತುಂಬ ಖುಷಿಯಾಗುತ್ತೆ. ಅದು ಮತ್ತೆ ಪೇಷಂಟ್ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ ಈ ಥರದ್ದೆಲ್ಲ.
ನಮಗೆ ಸಿಂಗಾಪುರಲ್ಲಿ ತುಂಬ ಆಪ್ಷನ್ಸ್ ಇತ್ತು. ಅಲ್ಲಿ ಆ್ಯಕ್ಟರ್ಸು ಆ್ಯಕ್ಟ್ರೆಸಸ್ಸು ಎಲ್ಲ ಇಲ್ಲಿಂದ ಹೋಗಿ ಅಂತ ಹಾಸ್ಪಿಟ್ಲಲ್ಲಿದೆ, ಅಲ್ಲಿ ಸೇರ್ಕೊಂಡು ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾರೆ. ಅಲ್ಲಿ ನಮಗೆ ತುಂಬ ಆಪ್ಷನ್ ಇತ್ತು. ಆದರೆ ಸಹ ಅಲ್ಲಿ ಈ ಥರ E E C P options ಇನ್ನೂ ಅಲ್ಲಿ ಅದ್ರ ಮೇಲೆ ಇದೆ, ಆದರೆ ತುಂಬ ಒಂದು ಕಮ್ಮಿ ರೇಂಜಲ್ಲಿ ಇರೋದ್ರಿಂದ ಜನಗಳಿಗೆ ತಿಳುವಳಿಕೆ ಇನ್ನೂ ಬಂದಿಲ್ಲ.
ಇರ ಇದೆ ಇದೆ ಬಟ್ ನಿಮಗೆ ಅದು ಗೊತ್ತಿಲ್ಲ. ಹೌದು
ಅದು ಬರೋ ಲೆವೆಲ್ಗೆ ಇದು ಒಂದು ಇಲ್ಲಿ ಹೇಳಕ್ಕೆ ನಾನು ಇಷ್ಟಪಡೋದೇನು ಅಂತಂದ್ರೆ, ಒಂದು ನೆಗೆಟಿವ್ ಒಂದು ಧೋರಣೆ ಏನಿದೆ ಕೈವಾಡ ಇರೋದ್ರಿಂದ ಈ ಒಂದು ಮೆಥಡಾಲಜಿನ ಆಚೆ ಬರಕ್ಕೆ ಅವರು ಬಿಡ್ತಾ ಇಲ್ಲ. ಯಾಕೆ ಅಂತಂದ್ರೆ ದುಡ್ಡು ಜಾಸ್ತಿ ಮಾಡೋಕ್ಕಾಗಲ್ಲ ಅನ್ನೋ ಒಂದು ವಿಷಯದಲ್ಲಿ ಇದು ಕಾಸ್ಟ್ ಎಫೆಕ್ಟಿವ್ ಆಗಿದೆ. ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಇಲ್ಲಿ ಅಂತಂದ್ರೆ, ಜನ ಓ ದುಡ್ಡು ಜಾಸ್ತಿ ಕೊಟ್ರೆ ಚೆನ್ನಾಗಿ ನೋಡ್ತಾರೆ ಅನ್ನೋ ಒಂದು ಧೋರಣೆ ಇದೆ. ಆ ಥರ ಅದು ತಪ್ಪು ಧೋರಣೆ. ದುಡ್ಡು ಜಾಸ್ತಿ ಕೊಟ್ರೆ ಎಲ್ಲ ಚೆನ್ನಾಗಿರತ್ತೆ ಅನ್ನೋದು ತಪ್ಪು ಧೋರಣೆ. ಫಸ್ಟು ಡಾಕ್ಟರ್ಸ್ ಹತ್ರ ಕನ್ಸಲ್ಟ್ ಮಾಡ್ಬೇಕಂದ್ರೆ ನಿಮಗೆ ಏನೇನು ಕ್ವೆಶನ್ಸ್ ಇದೆ, ನಿಮ್ಮ ಮನಸ್ಸಲ್ಲಿ ಏನು ಸಂಶಯಗಳಿದೆ ಅದನ್ನ ಕೇಳಿ ಫಸ್ಟು ಕ್ಲಿಯರ್ ಮಾಡ್ಕೊಳ್ಳಿ. ಇವಾಗ ಈ ಇ ಇ ಇ ಸಿ ಪಿದು ಡಾಕ್ಟ್ರು ಫಸ್ಟ್ ನಮ್ಗೆ ಹೇಳಿದ್ದು ಬರೀ ಹಾರ್ಟ್ಗೆ ಮಾತ್ರ ಅಲ್ಲದೆ ಈ ವೆರಿಕೋಸ್ ನರ್ವ್ಸ್ ಇರೋರು ಸಹ ಯೂಸ್ ಮಾಡ್ಬೋದು. ಫಸ್ಟ್ ಚೇಂಜ್ ನಮ್ಮ ತಾಯಿಯಲ್ಲಿ ಕಂಡು ಬಂದಿದ್ದು ಯಾಕೆ, ಅವ್ರನ್ನ ನಡೆಯೋದಕ್ಕೆ ಹಾರ್ಟಿಗೆ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ನರಗಳಲ್ಲಿ ರಕ್ತ ಚಲನೆ ಚೆನ್ನಾಗಿ ಆಗದೆ ಇರೋದಕ್ಕೆ ನಡೆಯೋದಕ್ಕೆ ಕಷ್ಟ ಆಗ್ತಾ ಇರತ್ತೆ ಹಾರ್ಟ್ ಪೇಷಂಟ್ಸ್ಗಳಲ್ಲಿ. ಸೊ ಫಸ್ಟ್ ಚೇಂಜ್ ನಾನು ನಮ್ಮ ತಾಯಿಯಲ್ಲಿ ನೋಡಿದ್ದು, ಅವ್ರು ಬೇಗ ಓಡಾಡ್ತಾ ಇದ್ರು. ಬೇ ಬೇಗ ಅಂದರೆ ಮೆಟ್ಲು ಹತ್ತೋದು, ಆಮೇಲೆ ಫಾಸ್ಟಾಗಿ ನಡೆಯೋದು, ಇದೆಲ್ಲ ಶುರು ಆಯಿತು. ಅದು ಫಸ್ಟ್ ನಮಗೆ ಕಂಡು ಬಂದಿದ್ದು, ಓ ಇವರು ಇವ್ರಿಗೆ ಟ್ರೀಟ್ಮೆಂಟು ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಒಂದು ಎವಿಡೆನ್ಸ್ ಆಗಿ ನಮ್ಮ ಕಣ್ಣಿಂದ ನಾವು ನೋಡಿರೋದು ಇದು. ಸೊ ಹಂಗಾಗ್ಬಿಟ್ಟು E E C P machine ಬರೀ ಹಾರ್ಟ್ಗೆ ಅಲ್ದೇನೆ ಬ್ಲಡ್ ಸರ್ಕ್ಯುಲೇಷನ್ ಇನ್ಕ್ರೀಸ್ ಮಾಡೋದಕ್ಕೆ ಯೂಸ್ ಮಾಡೋದು. ಸೊ ಯಾವ್ಯಾವ ರೋಗಗಳಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇರಲ್ವೋ ಅವರೆಲ್ಲರೂ ಇ ಇ ಸಿ ಪಿನ ಹೆದರಿಕೆ ಇಲ್ದೇನೆ ಬಂದು ತಗೋಬೋದು. ಈ ಮಷಿನ್ ಎಷ್ಟು ಸೆನ್ಸಿಟಿವ್ ಅಂತಂದ್ರೆ, ನೀವು ಕೆಮ್ಮಿದ್ರೆ ಅಥವಾ ಒಂದು ಯೋಚನೆ ಮಾಡಿದ್ರೆ ಸಹ ಅದ್ರಲ್ಲಿ ವೇರಿಯೇಷನ್ ಕಾಣಿಸುತ್ತೆ, ನಿಂತೇ ಬಿಡುತ್ತೆ, ಮಿಷಿನ್ ನಿಂತು ಬಿಡುತ್ತೆ. ಹಂಗಾಗ್ಬಿಟ್ಟು ಏನು ಹೆದರೋ ಅಂತ ಅವಶ್ಯಕತೆ ಇಲ್ಲ. ಬೆಡ್ ಮೇಲೆ ಮಲಗ್ಬಿಟ್ಟು ಇದು ಹಾಕ್ತಾರೆ, ಟೇಪ್ ಹಾಕಿರ್ತಾರೆ, ಮಷಿನ್ ಪಂಪ್ ಮಾಡೋದು ಬ್ಲಡ್ ಅಷ್ಟೇ. ಹಂಗಾಗ್ಬಿಟ್ಟು ಯಾರು ಬಂದ್ರು ಬಂದು ಟ್ರಯಲ್ ನೋಡಿ, ಚೆನ್ನಾಗಿರೋರು ಬಂದು ಏನಾಗತ್ತೆ ಅನ್ನೋದನ್ನ ಟೆಸ್ಟ್ ಮಾಡಿ ನೋಡಿ. ಮೆಷಿನ್ ಓಪನ್ ಆಗಿಟ್ಟಿದ್ದಾರೆ ಡಾಕ್ಟರು, ನೀವೇ ಮಲ್ಕೊಂಡು ಟ್ರೈ ಮಾಡ್ಬೋದು. ಪೇಷಂಟ್ನ ಕರ್ಕೊಂಬಂದು ಅವ್ರ ಮೇಲೆ ಪ್ರಯೋಗ ಮಾಡೋದ್ ಮುಂಚೆ ನೀವು ಫಸ್ಟ್ ಒಂದ್ಸಲಿ ಅರ್ಥ ಮಾಡ್ಕೊಳ್ಳಿ, ಎಜುಕೇಟ್ ಮಾಡ್ಕೊಳ್ಳಿ. ನೀವು ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಕ್ಲೀನಾಗಿ ಅರ್ಥ ಮಾಡ್ಕೊಂಡ್ರೆ ಆಮೇಲೆ ನಿಮ್ಗೇನೆ ಭರವಸೆ ಅನ್ನೋದು ತಾನಾಗೆ ಹುಟ್ಟತ್ತೆ. ನಾನು ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.
ನೋಡಿ, ನಿಮ್ಮ ತಾಯಿದೊಂದು ಉದಾಹರಣೆ ಹೇಳಿದ್ರಿ. ಆದರೆ ಇ ಸಿ ಪಿ ಬಗ್ಗೆ ಜನಗಳಿಗೆ ಏನೇನೋ ಒಂದೊಂದು ಅದೇ ನೀವು ಧೋರಣೆಗಳೇ ಇದೆ ಅಂತ ಹೇಳಿದ್ರಲ್ಲ, ಅದರಿಂದ ಸೊ ನೋಡಿ, ಫಸ್ಟಿಂದ ಅಲ್ಝೈಮರಿಂದ ತಲೆಯಿಂದ ಕಾಲುವರೆಗೂ ಸಹ ಅದರ ಯೂಸ್ ಮಾಡ್ಕೋಬೋದು.
ಧೋರಣೆ ಇದೆ. ಹೌದು ಹೌದು ಹೌದು
ಅಲ್ಝೈಮರ್ಗೆ ಯೂಸ್ ಮಾಡ್ಕೋಬೋದು, ಬ್ಲಡ್ ಸರ್ಕ್ಯುಲೇಷನ್ಸ್ ಬ್ರೈನಿಗೆ ಇಂಪ್ರೂವ್ ಮಾಡ್ಕೋಬೋದು, ಗ್ಲೂಕೋಮಾ ಇದು ಮಾಡ್ಕೋಬೋದು, ಗ್ಲೂಕೋಮಾನ ಕಡಿಮೆ ಮಾಡ್ಕೋಬೋದು. ಸೊ ನೆಕ್ಸ್ಟು ಹಾರ್ಟಿಗೆ ಬಂದರೆ ಹಾರ್ಟ್ ಏನೇ ಕೊರೋನರಿ ಆರ್ಟ್ರೀಸು ಅಥವಾ ಆಗ್ಲಿಲ್ದಂಥವು ಏನು ಸರ್ಜರಿಲಿ ಮತ್ತು ಇದರಲ್ಲಿ ಆಗ್ಲಿಲ್ದಂಥವು ಅಂಥವನ್ನ ಟ್ರೀಟ್ಮೆಂಟ್ ಮಾಡ್ಕೋಬೋದು.
ಹೌದು
ಲಂಗ್ಸನ್ನು ಲಂಗ್ಸ್ ಕ್ಲೀನ್ ಮಾಡ್ಕೋಬೋದು, ಕಿಡ್ನಿ ಕ್ಲೀನ್ ಮಾಡ್ಕೋಬೋದು. ಸೊ ಆಲ್ ಆಲ್ ಓವರ್ ಬಾಡಿಗೆ ನೀವು ಬ್ಲಡ್ ಸರ್ಕ್ಯುಲೇಷನ್ ಆಗೋದು, ಎರೆಕ್ಟೈಲ್ ಡಿಸ್ಫಂಕ್ಷನ್ನು, ಡಯಾಬಿಟೀಸು ಇಂಥವೆಲ್ಲದು ನೀವು ಹೇಳ್ದಂಗೆ ಯಾವುದೇ ಒಂದು ಬ್ಲಡ್ ಸರ್ಕ್ಯುಲೇಷನ್, ಬ್ಲಡ್ ಎಲ್ಲೆಲ್ಲಿ ಸರ್ಕ್ಯುಲೇಟ್ ಆಗುತ್ತೋ ಅಲ್ಲಿವರೆಗೂ ಸಹ ಇದ್ರ ಬಗ್ಗೆ ಯೂಸ್ ಮಾಡ್ಕೋಬೋದು.
ಹೌದು ಹೌದು ಹೌದು
ಆದರೆ ಪೇಷಂಟ್ಸ್ಗಳಿಗೆ ಇದರ ಮಾಹಿತಿಗಳು ಸಿಗ್ತಾ ಇಲ್ಲ.
ಹೌದು
ಮಾಹಿತಿಗಳು ಸಿಗ್ತಾ ಇಲ್ಲ ಅಂತಂದರೆ ಭಾಳ ಲಿಮಿಟೆಡ್ ಆಗಿರೋದ್ರಿಂದ ಈ ಒಂದು ಸೆಂಟರ್ಸ್ಗಳು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ.
ಹೌದು
ಇದರಿಂದ ಖಂಡಿತವಾಗ್ಲೂ ಯಾರಿಗೆ ಇಷ್ಟ ಇಲ್ಲ, ನನಗೆ ಬೈಪಾಸ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಸ್ಟಂಟ್ ಹಾಕೋಕ್ಕೆ ಇಷ್ಟ ಅಲ್ಲ ಅಂತನ್ನೋ ಪೇಷಂಟ್ಸ್ಗಳು ಯಾವುದೇ ನಿರ್ಭಯವಾಗಿ ಆರಾಮಾಗಿ ಬಂದು ಇದನ್ನು ಟ್ರೀಟ್ಮೆಂಟ್ ತೊಗೋಬೋದು. ಸೊ ಇದು ಈ ಒಂದು ಟ್ರೀಟ್ಮೆಂಟು ಜನಗಳು ಎಷ್ಟೋ ಜನಗಳು ನನಗೆ ಇಂಟರ್ವ್ಯೂ ನಾನು ತೊಗೊಂಡಾಗ ಹೇಳೋದವರು, ಸರ್ ಇದು ಒಂಥರ ಸಂಜೀವಿನಿ ಸರ್ ಅಂತ. ನನಗೆ ಅದು ಖುಷಿ ಆಗುತ್ತೆ.
ಹೌದು
ಯಾಕೆಂದರೆ ಯಾವುದೂ ಸಹ ಅಡ್ಡ ಪರಿಣಾಮಗಳಿಲ್ದಲೆ ನಿಮಗೇನಿದೆಯೋ ಅದನ್ನು ಆ ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡುವಂಥದ್ದು ಈ ಇ ಸಿ ಪಿಗಿದೆ.
ಹೌದು ಹೌದು.
ಸೊ ತುಂಬ ಧನ್ಯವಾದಗಳು. ನೀವು ಸಿಂಗಾಪುರಿಂದ ಇಲ್ಲಿವರೆಗೂ ಬಂದು ಮತ್ತೆ ಒಂದು ವರ್ಷ ಆದಮೇಲೆ ನೋಡ್ಕೊಂಡ್ ನನ್ನ ನೋಡಬೇಕು ಅಂತ ಬಂದು ಡಿಟಾಕ್ಸ್ ಟ್ರೀಟ್ಮೆಂಟ್ ತೊಗೊಂಡು ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ನನ್ನ ನನಗೋಸ್ಕರ ಕೊಟ್ಟಿರೋದು, ಪ್ಲಸ್ ನಿಮ್ಮ ಇದೇ ಅನುಭವವನ್ನು ನಮ್ಮ ಹತ್ರ ಹಂಚ್ಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.
ನೀವು ನಮ್ಮ ತಾಯಿನ ಗುಣಮುಖ ಮಾಡಿ ಇಷ್ಟರ ಮಟ್ಟಿಗೆ ಅವರು ನಾವು ಇಷ್ಟು ಈಸಿಯಾಗಿ ಒಂದು ಇದು ಮಾಡಿ ಅವ್ರಿಗೆ ಇದು ಪುನರ್ಜನ್ಮ ಅಂತಾನೆ
ನಮಸ್ಕಾರ ಸರ್. ಪುನರ್ಜನ್ಮ ಪುನರ್ಜನ್ಮ ಕೊಟ್ಟಿದ್ದಕ್ಕೆ.
ಇಲ್ಲ, ಪುನರ್ಜನ್ಮ ಅಲ್ಲ, ಅದು ದೇವ್ರು ಕೊಟ್ಟಿರೋದು, ನಮ್ಮ ಕೈಲಾಗಿರುವಂಥ ಕರ್ತವ್ಯ ಅಷ್ಟೇ ಅದು.
ಹೇಳಕ್ ಇಷ್ಟಪಡ್ತೀನಿ.
ನನ್ನ ತಾಯಿ ನಿಮ್ಮ ರೂಪದಲ್ಲಿ ನನ್ನ ತಾಯಿ ನೋಡ್ತಿದ್ದೀನಿ ಅನ್ನೋದು ನನಗೊಂದು ಖುಷಿ ಆಗ್ತಾ ಇದೆ. ನಮಸ್ಕಾರಮ್ಮ, ನಮಸ್ಕಾರ, thank you.
ನಮಸ್ಕಾರ, thank you so much.